ಮೊನ್ನೆ ತಾನೇ ನಾಮಿನೇಷನ್ ಮಾಡಿದಿರಿ. ನಾಲ್ಕು ಜನ ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳಾಗಿ ಸಾದೇನಹಳ್ಳಿಯಿಂದ ಎಸ್ ಎಂ ಚಿಕ್ಕಣ್ಣನವರು ಹಿರಿಯ ಮುಖಂಡರು ಅವರು ನಾಮಿನೇಷನ್ ಮಾಡಿದ್ದಾರೆ. ಹಾಗೆ ಎಸ್ ಪಿ ಪ್ರಭಾಕರ್ ಅವರವರು ಯುವ ಮುಖಂಡರು, ಯುವಕರ ಕಣ್ಮಣಿ ಅವರು ಸಹ ನಾಮಿನೇಷನ್ ಮಾಡಿದ್ದಾರೆ. ಹಾಗೆ ಮತ್ತೊಬ್ರು ಹಿರಿಯ ಮುಖಂಡರು ಅವರು ಅವರ ಧರ್ಮಪತ್ನಿಯಾದ ಸುಬ್ರಹ್ಮಣ್ಯ ಅವರ ಧರ್ಮಪತ್ನಿಯಾದ ಲಕ್ಷ್ಮೀದೇವಿ ಅನ್ನೋರು ಅವರು ಸಹ ಇವತ್ತು ಮೊನ್ನೆ ನಾಮಿನೇಷನ್ ಮಾಡಿದ್ದಾರೆ. ಈಗ ಮತ್ತೊಬ್ಬರು ಬಿ ಸಿ ಎಂ ಎ ಅಂತ ನಮ್ಮ ಡಿ ಎಸ್ ಎಸ್ ನ ಕಾರ್ಯಕರ್ತರು ಅಧ್ಯಕ್ಷರು ಆದಂತ ಆಂಜಿನಪ್ಪ ಹಾಗೂ ನಾಗೇಶ್ ಅವರ ತಾಯಿ ಗಂಗಮ್ಮನವರು ನಾಮಿನೇಷನ್ ಮಾಡಿದ್ದಾರೆ. ನಾಲ್ಕು ಜನ ಅಭ್ಯರ್ಥಿಗಳು ನಾಮಿನೇಷನ್ ಆಗಿದೆ. ನಮ್ದು ಯಾವುದೇ ತರಹದ ನಮ್ಮ ಬಿಜೆಪಿಯಲ್ಲಿ ಒಮ್ಮತವಾಗಿ ಮಾಡಿದೆ, ಯಾವುದೇ ಒಡುಕಿಲ್ಲ, ನಮಗ್ ಬೇಕು ಅಂತ ಇಲ್ಲ. ಯಾರು ಬಂಡಾಯ ಅಭ್ಯರ್ಥಿಗಳು ಸಹ ನಾಮಿನೇಷನ್ ಮಾಡಿಲ್ಲ ನಮ್ಮ ಪಕ್ಷದ ಪರವಾಗಿ, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳ ಪರವಾಗಿ. ಇವತ್ತು ನಮ್ಮ ಮಾನ್ಯ ಶಾಸಕರು ಬಂದಿದ್ರು. ಶಾಸಕರು ಇವು ಇದುವರೆಗೂ ನಾವು ಐದು ವರ್ಷ ನಾವು ಹೋದ ಹೋದ ಕಳೆದ ಬಾರಿ ಬರೀ ಮೂರು ಸೀಟ್ ಮಾತ್ರ ಗೆದ್ದಿದ್ರಿ. ಆದ್ರೂ ಒಂದ್ ಮೂರು ಸೀಟು ಸೋತಿ ಒಂದು ಮಾತ್ರ ಗೆದ್ದಿದ್ವಿ ನಾವು. ಆ ಒಂದು ಸೀಟಲ್ಲೇ ಸುಮಾರು ಐದು ಕೋಟಿ ಆಗಷ್ಟು ಕೆಲಸ ಕಾರ್ಯಗಳನ್ನ ನಮ್ಮ ಸಾದೇನಹಳ್ಳಿ ಗ್ರಾಮಕ್ಕೆ ಮಾಡಿದಿರಿ. ಐದು ಕೋಟಿಗೂ ಮಿಗಿಲಾಗಿ ಕೆಲಸಗಳನ್ನ ಮಾಡಿದಿರಿ. ಈಗ ಮೊನ್ನೆ ಮೂರು ದಿವಸದಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿದು ಒಂದು ಕಾಂಕ್ರೀಟ್ ರಸ್ತೆ ಆಯಿತು. ನಮ್ಮ ಊರಲ್ಲಿ ಈಗ ಯಾವುದೇ ಕಾಂಕ್ರೀಟ್ ರಸ್ತೆ ಹಾಕ್ಬೇಕಾಗಿದ್ದಂತ ಮಣ್ಣಿನ ರೋಡು ಯಾವುದು ಇಲ್ಲ. ನೀರಿನ ಸಮಸ್ಯೆ ಬಗೆಹರಿಸಿದ್ದಾರೆ ನಮ್ಮ ಕಾರ್ಯಕರ್ತರು. ಮೊನ್ನೆ ಹೇಳಿದ್ರು ಉಜ್ವಲ ಯೋಜನೆ ಅಡಿ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿ ನಮ್ಮ ಬಿಜೆಪಿ ಕಡೆಯಿಂದ ಅರವತ್ತು ಗ್ಯಾಸ್ಗಳನ್ನ ನಮ್ಮ ಊರಲ್ಲಿ ನಾವು ಮಾಡಿದಿರಿ. ಹೋದ ಬಾರಿ ಅರವತ್ತು ಮನೆಗಳಿಗೆ ಗ್ಯಾಸ್ ಸಂಪರ್ಕವನ್ನ ಕಲ್ಪಿಸಿದಿರಿ. ಉಜ್ವಲ ಯೋಜನೆ ಅಡಿ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿ ಮಾಡಿರತಕ್ಕಂಥ ಕೆಲಸ ಅದು. ಈಗ ನಾವು ಮುಂದೆ ಮಾಡಬೇಕಾಗಿರೋಂಥದ್ದು, ನಾವು ಈಗ ಭರವಸೆ ಕೊಡ್ತಾ ಇದ್ದೀರಿ. ನಮ್ಮ ಎಮ್ ಎಲ್ ಎ ಇವತ್ತು ಹೇಳಿದ್ದಾರೆ, ಇದು ಸ್ಲಮ್ ಬೋರ್ಡ್ ಅಲ್ಲಿ ಒಂದು ಬಹುಮಹಡಿ ಕಟ್ಟಡಗಳನ್ನ ನಮ್ಮ ಪಡಲಮ್ಮ ದೇವಸ್ಥಾನ ಹತ್ರ ಕಟ್ತಾ ಇದ್ದಾರೆ. ಅದರಲ್ಲಿ ಸ್ಥಳೀಯರಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿ ನೀಡಬೇಕು ಅನ್ನೋದನ್ನ ನಮ್ಮ ಎಂ ಎಲ್ ಎ ಅವರು ಇವತ್ತು ಹೇಳಿದ್ದಾರೆ. ಸ್ಥಳೀಯರಿಗೆ ನಾವು ಊರಲ್ಲಿ ಇರ್ತಕ್ಕಂಥ ಮನೆ ಇಲ್ದಂತವ್ರಿಗೆ ಅಲ್ಲಿ ಬಹುಮಹಡಿ ಕಟ್ಟಡಗಳಲ್ಲಿ ಒಂದೊಂದು ಫ್ಲಾಟ್ಗಳನ್ನ ಕೊಡಿಸ್ಬೇಕು ಅನ್ನೋದು ನಮ್ಮ ಎಂ ಎಲ್ ಎ ಅವರ ಆಶಯ ಆಗಿದೆ. ಅದನ್ನ ನಾವು ಗೆದ್ದಲಿ ಸೋಲ್ಲಿ ನಾವು ಮಾಡೋದಂತೂ ಸತ್ಯ. ನಾವು ಜನತೆಗೆ ಹೇಳ್ತಾ ಇದ್ದೀವಿ, ಸಾದೇನಹಳ್ಳಿ ಜನತೆಗೆ ಬಹುಮಹಡಿ ಕಟ್ಟಡಗಳಲ್ಲಿ ನೂರಕ್ಕೆ ನಲವತ್ತು ಪರ್ಸೆಂಟ್ ಇಲ್ಲ ಐವತ್ತು ಪರ್ಸೆಂಟ್ ಸ್ಥಳೀಯರಿಗೆ ಅಂತ ಮೀಸಲಿಡ್ತೀರಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಅದನ್ನ ಮಾಡೋದಂತೂ ಸತ್ಯ. ಊರಿನಲ್ಲಿ ಮನೆ ಮನೆ ಸಂಪರ್ಕ, ನೀರಿನ ಸಂಪರ್ಕ ಮನೆ ಮನೆ ಕೊಡ್ಬೇಕು ಅನ್ನೋದು ನಮ್ಮ ಮುಂದಿನ ಉದ್ದೇಶ. ನಾವು ಗೆದ್ದು ಬಂದ್ರೆ ಮಾಡೇ ಮಾಡ್ತೀರಿ, ಅದನ್ನ ಮನೆ ಮನೆ ಸಂಪರ್ಕ ಮಾಡ್ತೀರಿ. ಒಳಚರಂಡಿ ವ್ಯವಸ್ಥೆ ಮಾಡ್ಬೇಕು ಊರಲ್ಲಿ, ಅದನ್ನ ಮಾಡ್ಬೇಕು. ಊರಲ್ಲಿ ಇನ್ನು ಬೀದಿ ದೀಪ ಇದೆಲ್ಲ ಈಗ ಇದು ಕರೆಕ್ಟ್ ಆಗಿದೆ, ಇದೇನು ಪ್ರಾಬ್ಲಮ್ ಇಲ್ಲ. ಮುಂದೆ ಊರಿಗೆ ಏನೇ ಕೆಲಸ ಕಾರ್ಯ ಮಾಡ್ಬೇಕು ಅಂದ್ರೂ ಇವ್ರು ನಾಲ್ಕು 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 ಜನನ ಆರಿಸಿದ್ರೆ ನಾವು ಎಲ್ಲಾ ಕೆಲಸಗಳನ್ನ ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀರಿ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿದ್ದಾರೆ ಅವರು, ಪಾಪ ಬಡವ್ರು ಕಟ್ಟಿದ್ದಾರೆ. ಹಾ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ಅವ್ರಿಗೆ ಹಕ್ಕು ಪತ್ರ ಹಕ್ಕುಪತ್ರಗಳನ್ನ ನೀಡ್ತಿದ್ದಾರೆ ಅಂದ್ಬಿಟ್ಟು ಶಾಸಕರು ಹೇಳಿದ್ದಾರೆ. ಅದನ್ನು ಸಹ ನಾವು ಮಾಡ್ತೀರಿ.
ಮತದಾರರು ಇದು ಈ ಸಾರಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು, ನೀವು ನಮ್ಮ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಟ್ರೆ, ಹೋದ ಬಾರಿ ಕಳೆದ ಬಾರಿ ನಮ್ಮ ಪಂಚಾಯತಿಲಿ ಅಧ್ಯಕ್ಷರು ಬಿಜೆಪಿ ಬೆಂಬಲಿತರಾಗಿರೋರು ರಿಗ್ಲೆ ಈರಣ್ಣ ಆಗಿರ್ಬೋದು, ಸವಿ ಸುಜಾತ ಶ್ರೀನಿವಾಸ್ ಅವರು ಸಹ ತುಂಬಾ ಹೆಚ್ಚಿನ ಕಾರ್ಯಗಳು. ಪಂಚಾಯತಿ ಇವತ್ತು ಮೊದಲ ಬಾರಿ ಮುಂಚೆ ಹೆಂಗಿತ್ತು ಕಾಂಗ್ರೆಸ್ ಅವಧಿಯಲ್ಲಿ, ಈಗ ಬಿಜೆಪಿ ಅವಧಿಯಲ್ಲಿ ಈಗ ಹೇಗಿದೆ ಪಂಚಾಯತಿ ಅಂತ ಜನಗಳು ನೋಡಿದ್ದಾರೆ. ಪಂಚಾಯತಿಯಲ್ಲಿ ಎಷ್ಟೆಷ್ಟು ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ, ನಮ್ಮ ಒಳ್ಳೆ ಪಿ ಡಿ ಒ ಸಿಕ್ಕಿದ್ದಾರೆ, ಅವರು ತುಂಬಾ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು. ಈಗ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿ ಬೆಂಬಲಿತ ಅಧ್ಯಕ್ಷರೇ ಆಗೋದು ನೆಕ್ಸ್ಟ್. ಯಾಕೆಂದ್ರೆ ಎಲ್ಲಾ ಕಡೆ ಇನಾಮಿನೇಷನ್ ಆಗ್ತಾ ಇದೆ. ಎಲೆಕ್ಷನ್ ನಡೆದ್ರು ನಮ್ದು ಕನಿಷ್ಠ ಇಪ್ಪತ್ತೆರಡು ಸೀಟ್ಗಳನ್ನ ರಾಜನಕುಂಟೆ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತೆರಡು ಸೀಟ್ಗಳನ್ನಾದ್ರೂ ನಾವು ಗೆದ್ದೇ ಗೆಲ್ತೀರಿ ಅಂತ ನಮ್ಗೆ ನಂಬಿಕೆ ಇದೆ. ನಮ್ಮ ಬಿಜೆಪಿ ಬೆಂಬಲಿತವರೇ ಅಧ್ಯಕ್ಷರು ಆಗ್ತಾರೆ ಎಲ್ಲಿ ರಾಜನಕುಂಟೆ ಪಂಚಾಯತಿಲಿ ಹಾಗೆ ಆಗ್ತಾರೆ. ಆದ್ರಿಂದ ನಮ್ಮನ್ನ ನಾಲ್ಕು ನಾಲ್ಕು ಜನನು ಮತದಾರರು ನಮ್ಮನ್ನು ಗೆಲ್ಸ್ಕೊಟ್ರೆ ಏನೇ ಕೆಲಸ ಬೇಕು ಅಂದ್ರು ಚಿರಋಣಿ ಆಗಿರ್ತೀರಿ, ಅವ್ರ ನಾವು ಕೆಲಸ ಮಾಡ್ಕೊಡ್ತೀರಿ ಊರಲ್ಲಿ.
ಹೆಸರು?
ಧ್ರುವ ಕುಮಾರ್ ಅಂತ ನಾನು ಕಾರ್ಯಕರ್ತ, ಬಿಜೆಪಿ ಕಾರ್ಯಕರ್ತ.